Hi fam, welcome to Preethu Insta vlogs. ಈಗ ನಾನು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಫಸ್ಟು ದೇವ್ರು ದೇವ್ರನ್ನ ನೆನ್ಸ್ಕೊಂಡು ದೇವ್ರನ್ನ ಫಸ್ಟ್ ತೋರಿಸ್ಬಿಡ್ತೀನಿ, ಅದಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತೆ ಇದು ನನ್ನ ಫಸ್ಟ್ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಎಲ್ಲರದು ಇಂಟ್ರೊಡಕ್ಷನ್ ಮಾಡಿಸ್ಕೊಡ್ತೀನಿ. ಮತ್ತೆ ಇವತ್ತು ನಾನು ಇವತ್ತು ನಾನು ನಮ್ಮ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗ್ತಾ ಇದ್ದೀನಿ. ಅದು ಎಲ್ಲಿಗೆ ಅಂತ ನೀವು ವಿಡಿಯೋ ಲಾಸ್ಟಲ್ಲಿ ನೋಡಿ. ಮತ್ತೆ ನಿಮ್ಗೆಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ಕೊ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಾಡ್ತಾ ಹೋಗ್ತೀನಿ. ಮತ್ತೆ ಇವ್ರು ನೋಡಿ, ಫಸ್ಟ್ ನಮ್ಮಮ್ಮ ಇವರು,
ನಮ್ಮಮ್ಮ.
ಮತ್ತೆ ಇವನು ಆಹಾರ ಅಂತ
ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೂತನ, ಮತ್ತೆ ಇನ್ನು ಆ ಇನ್ನು ನೀವು ನಮ್ಮ ಅಮ್ಮ ಅಮ್ಮ ನೋಡ್ಬೇಕು ಅಂದ್ರೆ ಇವರೇ ನಿಂಗಮ್ಮ ಅಂತ. ಮತ್ತೆ ಇನ್ನು ಇನ್ನು ತುಂಬಾ ಜನ ಇದಾರೆ, ವಿಡಿಯೋ ಅಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವರು ಪ್ರಾರ್ಥನಾ ಅಂತ ನನ್ನ ತಂಗಿ. ಮತ್ತೆ ಇನ್ನು ಜಾಸ್ತಿ ಜನ ನೋಡ್ಬೇಕು ಅಂದ್ರೆ ಇವರು ನಮ್ಮ ಅಕ್ಕ, ಕಾಲಲ್ಲಿ ಮಾತಾಡ್ತಿದ್ದಾರೆ, ಆಮೇಲೆ ಮಾತಾಡಿಸ್ತೀನಿ. ಮತ್ತೆ ನಿಮ್ಗೆ ಹೇಗೆ ನಿಮ್ಗೆ ಹೋಗ್ತಾ ಹೋಗ್ತಾ ವಿಡಿಯೋ ಅಲ್ಲಿ ಗೊತ್ತಾಗುತ್ತೆ. Let's start the video. ಮತ್ತೆ ನಾವು ಹೋಗ್ತಾ ಇರೋಂಥ ಕಾರ್ ಇದೇನೆ, ಕಿಯಾ ಸೆಲ್ಟೋಸ್. ನಮ್ಮ ಫ್ಯಾಮಿಲಿ ಫುಲ್ ಹೋಗ್ತಾ ಇದೀವಿ. ಅಲ್ಲಿ ಕಾಣ್ತಾ ಇದಾರಲ್ಲ ಅವರೆಲ್ಲ. ಮತ್ತೆ ನಮ್ಮ ಮಾವ ಡ್ರೈವಿಂಗ್ ಮಾಡ್ತಿದ್ದಾರೆ. ಸೊ ಲಾ ವಿಡಿಯೋ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಗಾಡೀಲಿ ತುಂಬಾ ಜನ ಆಗಿರೋದ್ರಿಂದ ಡಿಕ್ಕಿಲಿ ಕೂರಿಸ್ತಾ ಇದೀವಿ. ಲಗೇಜ್ಗಳು ಇವರೆಲ್ಲ ನೋಡ್ಕೊಳ್ಳಿ. ಇದು ಲಗೇಜ್ ಮುಂದೆ ಬರುತ್ತೆ, ಆಮೇಲೆ ಹಿಂದೆ ಹೋಗುತ್ತೆ ಕೂಡ. ನೋಡ್ಕೊಳ್ಳಿ ಮುಂದೆ ನೋಡಿ, ಚಪ್ಪಲಿ ಇಡ್ತಾ ಇದಾರೆ ಫುಲ್ಲು ಜಾಸ್ತಿ ನೋಡಿ. ಅಲ್ಲಿ ತುಂಬಾ ಜಗಳ ಆಡ್ತಾ ಇದಾರೆ.
ನೋಡಿ ಇವ್ರಿಬ್ರು ಹಂಗ್
ವಿಡಿಯೋ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಇವ್ರದ್ದು ಕಿತಾಪತಿ ಏನಂತ. ಗೈಸ್, ಈಗ ಹೊರಟಿದೀವಿ.
ಗಾಯ್ಸ್ ಗಾಯ್ಸ್ ಸಣ್ಣ ಯಾವಾಗ್ಲೂ ಗಾಯ್ಸ್ ಬೋಲೆ ಯೂಸ್ ಮಾಡ್ತಾರೆ.
ಗೈಸ್, ನನ್ನ ತಮ್ಮ ಫುಲ್ ತರಲೆ
ಏಯ್
ನೋಡ್ಕೊಳ್ಳಿ. ಹಿಂದೆ ಲಗೇಜ್ ಹೇಳಿದ್ನಲ್ಲ, ಇಲ್ಲಿ ನೋಡಿ, ಇಲ್ಲದೆ ಲಗೇಜು. ಮತ್ತೆ ಲಗೇಜು ಮತ್ತೆ ಇನ್ನು ಅಮ್ಮ ಇಂಟ್ರೊಡ್ಯೂಸ್ ಮಾಡಿದೀನಿ, ಅಕ್ಕ, ಅದಾದ್ಮೇಲೆ ಅಜ್ಜಿ, ಅದೇ ಅಮ್ಮವ್ರಮ್ಮ ಹೇಳಿದ್ನಲ್ಲ. ಅದಾದ್ಮೇಲೆ ಇವನು ಇವನು ಇದರಲ್ಲ ದೊಡ್ಡ ತಲಾಟೆ ಇವನು.
ಆ ಇವನು ಇವನು ನಂಗಿಂತ
ಇವನ್ನ ಇವನ್ನ ವಿಡಿಯೋ ವಿಡಿಯೋ ಪೂರ್ತಿ ಅಬ್ಸರ್ವ್ ಮಾಡಿ.
ಇವನು ನಂಗಿಂತ ದೊಡ್ಡ ನಾನು ಇವನು ಅಬ್ಸರ್ವ್ ಮಾಡಿ ವಿಡಿಯೋ ಫುಲ್ ಅಬ್ಸರ್ವ್ ಮಾಡಿ ಮುಗಿಯಾಗಂಟ ಅವ್ನು ಸಾಯೋವರೆಗೂ ಅಬ್ಸರ್ವ್ ಮಾಡಿ.
ಮತ್ತೆ ಸಾಯವರ್ಗು ಅಬ್ಸರ್ವ್ ಮಾಡಿ ಇವನು ಹೇಳ್ದಂಗೆ. ಹಂಗೆ ಸಬ್ಸ್ಕ್ರೈಬ್ ಮತ್ತೆ ಶೇರ್ ಮತ್ತೆ ಲೈಕ್ ಮಾಡೋದ್ ಮರಿಬೇಡಿ.
ಹಾ ಗೈಸ್, ಈಗ ಬಂದಿದ್ದೀವಿ ಎಲ್ಲಿಗೆ ಅಂತ ಯೋಚನೆ ಮಾಡ್ತಿರ್ಬೋದು ನೀವು. ನಾವು ಬಂದಿರೋದು ಬೇರೆ ಎಲ್ಲೂ ಅಲ್ಲ, ಮೇಲ್ಕೋಟೆ. ಮೇಲ್ಕೋಟೆಲಿ ನೋಡಿ ನಮ್ಮ ಫ್ಯಾಮಿಲಿ. ನಮ್ಮ ಮಾವ ಕಾರ್ ನಿಲ್ಸ್ಬಿಟ್ಟು ಬರಕ್ ಹೋಗಿದ್ದಾರೆ. ಯಾವಾಗಲೂ ಹಿಂಗೆ ಹೋಗ್ತೀವಿ, ಇದು ಫಸ್ಟ್ ಟೈಮ್ ಅಲ್ಲ ನಮ್ಮದು, ತುಂಬ ಸತಿ ಆಗಿದೆ. ಈಗ ಮುಂದೆ ಹೋಗೋಣ. ಒಂದು ಕಿಲೋಮೀಟ್ರೆ ಒಂದು ಕಿಲೋಮೀಟ್ರೆ ಪಕ್ಕ ಈಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಂ
ಅಮ್ಮಿ ಐದು ಸುಡ್ತೈತೆ.
ಗೈಸ್, ಈಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರನೇ ಇದೆ, ಅಲ್ಲಿಂದ ನಡ್ಕೊಬತ್ತಾ ಇದೀವಿ. ಪಾರ್ಕಿಂಗ್ ಇವತ್ತು ಏನು ಅಂತ ಗೊತ್ತಿಲ್ಲ, ಹೆವಿ ರಶ್ ಇವತ್ತು ಫುಲ್ಲು. ಹೇಗೂ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಬಂದಿದ್ದು ಅಲ್ಲಿ, ಅಲ್ಲಿಂದ ಬಂದಿದ್ದು ನಾವು.
ಅಯ್ಯೋ ಬಾರ.
ಮತ್ತೆ ಈಗ ದೇವಸ್ಥಾನ ಒಳಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಆಚೆ ಬ್ಲಾಗ್ ತಿರ್ಗಾ ಸ್ಟಾರ್ಟ್ ಮಾಡ್ತೀವಿ. ಈ ಥರ ಚೆನ್ನಾಗಿದೆಯಾ ಈ ಥರ ಆಡೋಕ್ಕೆ?
ಡ್ಯಾನ್ಸ್ ಮಾಡ.
ಡ್ಯಾನ್ಸ್ ಮಾಡು, ಡ್ಯಾನ್ಸ್.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಹಾಂ
ಬರ್ರ ಬರ್ರ ಬರ್ರ.
ಗೈಸ್, ನಾವು ದೇವಸ್ಥಾನದಲ್ಲಿ ನಿಂತಿದ್ದೀವಿ, ಫುಲ್ ರಶ್ ಇದ್ದಾರೆ. ಇಲ್ಲೊಂದು ಹಸು ಕೊಂಡಿದೆ, ಸೇಮ್ ಬಾಹುಬಲಿಲಿ ಒಂದು ಹಸು ಬಂದ ಅಂದ್ರೆ ಏನು ಕೋಳಿ ಬರುತ್ತಲ್ಲ, ಸೇಮ್ ಹಂಗೆ ಇರೋದು ಇದು.
ಯಾವ ಇವು ಇವೆಲ್ಲ? It is not makes no sense.
ಹೌದು, ಕೊನೆಗೂ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಆ, ಅಲ್ಲಿ ಒಳಗೆ ಒಳಗಡೆ ಕ್ಯಾಮ್ರಾ ಅಲೌಡ್ ಇರಲಿಲ್ಲ, ಸೊ ಅಲ್ಲಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಆ, ಮುಂದೆ ಮುಂದೆ ಏನೇನು ತೋರಿಸ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಎಂಜಾಯ್ ಮಾಡೋಣ, ಸ್ಟೇ ಟ್ಯೂನ್. ಸಬ್ ಸಬ್ಸ್ಕ್ರೈಬ್ ಮಾಡ್ಬಿಡಿ ಈಗಲೇ, ಹೋಗಿ ಹೋಗಿ ಬೇಗ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಒತ್ತಿ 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 ಮಡಗ್ಬಿಡಿ. ಆ್ಯಂಡ್ ಸಪೋರ್ಟ್ ಮಾಡಿ. ಇದು ನನ್ನ ಫಸ್ಟ್ vlog ಆಗಿರೋದ್ರಿಂದ ಸಪೋರ್ಟ್ ಮಾಡಿ ಅಂತ ಕೇಳದೆ ನನ್ನ ಕೆಲಸ ಆಗ್ಬಿಟ್ಟಿರುತ್ತೆ. ಬಂತ ಸಿಕ್ತು ಈ ದೇವಸ್ಥಾನ. ಹೋಗೋಣ ಈಗ ಗೈಸ್. ಮತ್ತೆ ಇವಾಗ ಬ್ಯಾಕ್ ವಾಟರ್ಸ್ ಅಂತ ಇದ್ದಾರೆ, ಅಲ್ಲಿ ಹೋಗೋಣ. ಸರಿ ಹೊರಡೋಣ. ಇವಾಗ ಕಾರ್ ಹತ್ರ ಹೋಗ್ಬಿಟ್ಟು ಕಾರ್ ತಗೊಂಡು ನಿಮಿಷಾಂಬ ಅಥವಾ ಬ್ಯಾಕ್ ವಾಟರ್ಸ್ ಹೋಗೋಣ. Let's go. ಇವಾಗ ಕಾರು ಅಲ್ಲಿ ಎಂಡಲ್ಲಿದೆ, ಎಂಡ್ ಅಂದ್ರೆ ಎಂಡಲ್ಲಿದೆ. ಅಲ್ಲಿ ಹೋಗಿ ಕಾರನ್ನ ಎತ್ಕೊಂಡು let's go for ಎಲ್ಲಿಗೆ ಅಂತ ಹೇಳ್ತಾ ಇದ್ದೀನಿ, ಬ್ಯಾಕ್ ವಾಟರ್ಸ್. ಗೈಸ್, ಹೋಗ್ತಾ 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 ಕಾರು ಸುಟ್ಟೋಯ್ತು. ಬಟ್ ಅಲ್ಲಿ ನೋಡಿ ಕಾರ್ ಸಿಕ್ತು, ಅಲ್ಲಿದೆ.
ಅಲ್ಲಿ ನೋಡಿ, ನಮ್ಮ ಮಹಾನ್ ಮಹಾರಾಜ್ ನಿಂತಿದಾರಲ್ಲ, ಅಲ್ಲಿದೆ. ಮತ್ತೆ ಹೋದ ನೋಡಿ, ವ್ಯೂ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಎಲ್ಲಿ ಹೋಗೋದ? ಎಲ್ಲಿ ಹೋಗೋದೀಗ? ನಿಮಿಷಾಂಬ. ಗೈಸ್, ಈಗ ಪ್ಲಾನ್ ಚೇಂಜ್ ಆಗಿದ್ದು ನಿಮಿಷಾಂಬ ಹೋಗ್ತಾ ಇದೀವಿ. ಮತ್ತೆ ನೀವು ಬೆಟ್ಟ ನೋಡ್ಬೇಕು ಅಂದ್ರೆ ಅಲ್ಲಿದೆ, ಇದೆ ನೋಡಿ, ಅಲ್ಲಿದೆ ಬೆಟ್ಟ. ಬಟ್ ಅಲ್ಲಿ ಹೋಗ್ಲಿಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಈಗ ಆಲ್ರೆಡಿ ಟೈಮ್ ಆಗಿದೆ. ಹಾ, ಹೆಂಗಿದ್ ಹೆಂಗಿದೆ ಇಲ್ಲಿ ಬದೇರ್ ಒಳಗೆ?
ತುಂಬಾ ಸೆಕೆ ಐತೆ.
ಹೌದಾ?
ನಮ್ಮ ಎ ಸಿ
ಈಗ ಬರೀ ಕಾಲಲ್ಲಿ ಬಂದು ಹೆಂಗಾಯ್ತು ನಿಮ್ಗೆ?
ನಮ್ಗೆ ತುಂಬಾ ಕಾಲ್ ಸುಡ್ತೈತೆ.
ಹೌದಾ? ಈಗ ನೀವು ಮುಂದೆ ಹೋಗ್ಬೇಕಂತ ವಿನಂತಿ. ಹೋಗಿ ಹೋಗಿ. ಬ್ರೇಕ್ ಅಂತ ನಿಲ್ಸಿದ್ವಿ. ಇದೆಲ್ಲ ಗೊತ್ತಿಲ್ಲ, ಇಲ್ಲಿ ನಿಲ್ಸಿದೀವಿ. ಇಲ್ಲಿ ಇಲ್ಲಿ ಯಾವ್ದೋ ಟೀ ಅಂಗಡಿ ಇದೆ, ಪ್ಲಸ್ ಇದಿದೆ. ಅಲ್ಲಿ ನಾವು ಕಾರ್ ನಿಲ್ಸಿದೀವಿ. ಇಲ್ಲಿ ನೋಡಿ, ಇಲ್ಲಿ ಚಾಪೆ ಹಾಸ್ತಾವ್ರೆ. ಇಲ್ಲಿ ನೋಡಿ, ಇವನು ಚಾಪೆ ಹಾಸ್ತಾ ಇರೋದು. ಹಾ, ಹಾಸು.
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ.
We are at ಪಯಣ. ಈಗ ಫಸ್ಟು ಫಸ್ಟಿಂದ ನೋಡ್ಕೊ ಹೋಗೋಣ ಫಸ್ಟು.
ಸಾರಿ ಗೈಸ್, ನಿಮಿಷಾಂಬದಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಅಂದರೆ ಫೋನ್ ಇತ್ತು, ನನ್ನ ವ್ಲಾಗ್ ಮಾಡೋ ಫೋನ್ ಸ್ವಿಚ್ ಆಫ್ ಆಗಿತ್ತು. ಸಾರಿ.
ತುಂಬ ಚೆನ್ನಾಗಿದೆ ನೋಡಿ. ಅನ್ನ ಕಳೆದೋಗಿದ್ದ ನೋಡಿ, ಬರ್ತಾ ಇದ್ದಾನೆ ನೋಡಿ. ಈ ಕಾರು ಈ ಕಾರ್ ತೋರಿಸ್ತಿಲ್ಲ ಅನ್ಸುತ್ತೆ. ಸೈಕ್ ಆಗಿದೆ. ಸಿಕ್ಸ್ ಸೀಟರ್ ಅನ್ಸುತ್ತೆ ಇದು, ಸಿಕ್ಸ್ ಸೀಟರು. ನಿಮಗೆ ಹೋಗ್ತಾ ಹೋಗ್ತಾ ವಿಷ್ಣುವರ್ಧನ್ದು ಕಾರು ಎಲ್ಲ ತೋರಿಸ್ಕೊಡ್ತೀನಿ ನೋಡಿ. ಬಂದ ಆಹಾನು. ನೀವು ವಿಸಿಟ್ ಮಾಡಿ. ಆ, ಮತ್ತೆ ಇಲ್ಲಿ ಎಂಟ್ರಿ ಟಿಕೆಟ್ ಫಿಫ್ಟಿ. ಮುಂದೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಎಂಡಲ್ಲಿ ಇದ್ರದ್ದು ಫುಲ್ ತೋರಿಸ್ತೀನಿ. ವಿಡಿಯೋ ವಿಡಿಯೋ ಎಂಡಿಂಗಲ್ಲಿ ಮುಂದ್ಗಡೆ ಏನೇನು ಇದೆಯಲ್ಲ ಅದನ್ನು ತೋರಿಸ್ಕೊಡ್ತೀನಿ. ಈಗ ವಿಷ್ಣುವರ್ಧನ್ ಕಾರು ಮತ್ತೆ ಇನ್ನು ಆ, ಇನ್ನೊಂದು ಇನ್ನೊಂದಂದ್ರೆ ಈ ಗೇಮ್ಗಳ ಗೇಮ್ಸ್ಗಳಲ್ಲೆಲ್ಲ ಬರುತ್ತೆ ನೋಡಿ, ಆ ಕಾರ್ಗಳು ತೋರಿಸ್ಕೊಡ್ತೀನಿ ನಿಮಗೆ. ಆ ಕಾರ್ಗಳು ನೋಡಬೇಕು ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ತೋರಿಸ್ಕೊಡ್ತೀನಿ ಬನ್ನಿ.
ಹೇ ಸಾಹಸ ಸಿಂಹ ಸಾಹಸ ಸಿಂಹ ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಗುಡ್ಡದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಹಡಗು ನೋಡು, ಮುಗಿಲ ಮುಟ್ಟೋ ಕಟ್ಟಡವೆಲ್ಲ ಮುಗಿ ಬೀಳುವ.
ಅವ ಏನು ಏನು ದರ್ಶನು ದರ್ಶನ್ ಕಾರು ತರಿಸ್ತಾರೆ ತರಿಸ್ತಾರೆ, ಪಕ್ಕ ತರಿಸ್ತಾರೆ. ಗೈಸ್, ನಮ್ಮ ಅಜ್ಜಿ ದರ್ಶನ್ ಕಾರ್ ಕೇಳ್ತಾರೆ, D boss D boss car. ಇದು ನೋಡಿ, ಇದು ಹಳೆ.
ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ನಿಮ್ಮ ಹೊಸ ಹುಡುಗಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, see you in next vlog. Take care, bye bye, see you, bye bye.